ಸ್ಕ್ಯಾನಿಂಗ್ ರಿಪೋರ್ಟ್ನೊಳಗೆ ಏನು ಬಂತು, ಒಂಬತ್ತನೇ ತಿಂಗಳ ಸ್ಕ್ಯಾನ್ ಒಳಗೆ ಏನು ಬಂದದ ರಿಪೋರ್ಟ, ಮತ್ತು ಮೇಡಮ್ ಅವ್ರು ಏನು ಹೇಳ್ಯಾರ, ಡೇಟ್ ಯಾವಾಗ ಕೊಟ್ಟಾರ, ಫೈನಲ್ ಡೇಟ. ಇಲ್ಲಿ ನೋಡ್ರಿ, ಇಲ್ಲಿ ಅದ ನೋಡ್ರಿ ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ್ ರಿಪೋರ್ಟು. ನೀವು
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ನಾನು ರೆಡಿಯಾಗಿ ಎಲ್ಲಿ ಹೊಲತ್ತೀವಪ್ಪ ಅಂತಂದ್ರೆ ಇವತ್ತು ಒಂಬತ್ತನೇ ತಿಂಗಳು ಸ್ಟಾರ್ಟ್ ಆಗ್ಯದಲ್ರಿ, ಇನ್ನೂ ಸ್ಕ್ಯಾನ್ ಮಾಡಿಸಿಲ್ರಿ. ಅದಕ್ಕೆ ಇವತ್ತು ಮೇಡಮ್ ಅವ್ರ ಬಳಿಯಕ್ಕೆ ನಡೆದಿದ್ದೇವೆ ರೀ ಸ್ಕ್ಯಾನಿಂಗ್ಗೆ. ಇವತ್ತು ಒಂಬತ್ತನೇ ತಿಂಗಳದ ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ ಹೇಳಿ ನಡೆದಿದೆ ನೋಡ್ರಿ. ಮತ್ತು ಸ್ಕ್ಯಾನಿಂಗ್ ಮಾಡ್ತಾರೆ ರೀ. ಇನ್ನು ಏಳು ತಿಂಗಳ ಸ್ಕ್ಯಾನಿಂಗ್ ಅಷ್ಟೇ ಆಗ್ಯಾವ ರೀ, ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ ಮಾಡಿಲ್ರಿ. ಮೊನ್ನೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರು ಭೀ ಬರೀ ಬ್ಲಡ್ ಟೆಸ್ಟ್ ಅದು ಅಷ್ಟ ಮಾಡ್ಯಾರಲ್ರಿ. ಅದ್ರ ಸಲಕ ಈಗ ಸ್ಕ್ಯಾನಿಂಗ್ ಮಾಡ್ಕೊಳಕ್ಕೆ ನಡೆದಿದ್ದೇವೆ ರೀ. ಯಜಮಾನ್ರು ಬಂದಾರ, ಎಲ್ಲರೂ ರೆಡಿ ಆಗಿವಿ ಈಗ. ಸಮು, ಚೆನ್ನಮ್ಮ, ನಾನು ಇವರು ಭೀ ಮನ್ಯಾಗ ಇರಂಗಿಲ್ಲ, ಅವ್ರಿಗೆ ಭೀ ಕರ್ಕೊಂಡು ನಡೆದೀವಿ ನೋಡ್ರಿ ಚೆನ್ನಮ್ಮಗ ಮತ್ತು ಸಮುಗ. ಸಮು ತಯಾರಾಗಿದಿ? ಏನು ತಿಂದು ಬರ್ತೀನಿ ಬರಾಕ? ಪೂರಿ ಖಾರ ಹಾಂ ತಿಂದು ತೊಗೊಂಬರ್ತಿ? ನಿಂಗೆ ಕೊಡ್ಸಲ್ಲ ಅಂತ ಇವತ್ತು ನಿಮ್ಮ ಪಪ್ಪ ಪೂರಿ ಖಾರ ಕೊಡ್ಸಲ್ಲ ಅಂತ. ಈಗ ಹಾಯ್ ಮಾಡು. ಪಪ್ಪ ನಿಂಬಲ್ಲಿ ರೊಕ್ಕ ಅಂತ ಇಲ್ಲ ನಂತ.
ನಿನ್ ಬಲ್ಲಿ ಯಾವಾಗ ತಗೋ ಅಂತ.
ನಿಂಬಲ್ಲಿ ಅಂತವನ್ ನಿಂಬಲ್ಲಿ ರೊಕ್ಕ ಇಲ್ಲ ಮತ್ತು ಪಪ್ಪನ ಬಲ್ಯಾಕ ಇಲ್ಲ ಅಂತ ಪೂರಿ ಖಾರ ಕೊಡ್ಸಲ್ಲ ಅಂತ. ಏನು ತಿಂತ ನೀ ಕಲಬುರ್ಗಿಯಾಗ ಮತ್ತೆ ಇವತ್ತು? ಇಲ್ಲ ರೊಕ್ಕ ಇಲ್ಲ ಅಂತ.
ಹ್ಮ್ ಹ್ಮ್ ನಿನ್ ಬಲ್ಲಿ ರೊಕ್ಕ ಇಲ್ಲಪ್ಪ.
ಹ್ಞೂ ಹ್ಞೂ
ನೀ ಬರೇ ನಿನ್ ಚಾ ಕುಡಿಸ್ತೀನಿ ನೋಡಿ, ಚಾ ಕುಡ್ದು ಬರ್ತಿಲ್ಲ?
ಬರೇ ಚಾ ಕುಡಿಯತ್.
ಚಾ ಕುಡಿತೀಯ ನಾ ಪೂರಿ ಖಾರ ತಿಂತಿ?
<laughs>
ರೊಕ್ಕ ಇಲ್ಲ.
ರೊಕ್ಕ ಇಲ್ಲ ಅಂತ ಹೆಂಗೆ ಮಾಡ್ತಿ?
ಚಾ ಚಾ ಒಂದ್ ಕಪ್ ಚಾ ಕುಡಿಸ್ತೀನಿ. ಚಾ ಕುಡಿತಿ, ಕಾಫಿ ಕುಡಿತಿ?
ಕುಡ್ಸೋ ಪಾಕ್ರಿ ಚಾರೆ.
ಕಾಫಿ ಕುಡಿತಿ? ಹ್ಮ್, ಬಾ.
ಈಗ ನೋಡ್ರಿ ನಾವು ಕಲಬುರ್ಗಿಗೆ ಹೊಂಟಿದೇವ್ರಿ, ದವಾಖಾನಿಗೆ ಹೊಂಟಿದೇವಲ್ರಿ. ಈಗ ಸದಾ ನೋಡ್ರಿ ಎಲ್ಲಿದ್ದೀವಪ್ಪ ಅಂತಂದ್ರೆ ರೀ ನಾವು ರಿಂಗ್ ರೋಡ್ ದಾಟಿ ಬಂಬು ಬಜಾರ್ಗೆ ಹೋಗ್ಲಕತ್ತಿದ್ದೇವೆ ರೀ. ನಾವಿನ್ನ ಏನ ಬಂಬು ಬಜಾರ್ ಇನ್ನೊಂದು ಸ್ವಲ್ಪ ಮುಂದೆ ಅದ ರೀ. ಈಗ ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂತಂದ್ರೆ ರೀ ಗಂಜ್ರಿ ಅಂದ್ರೆ ಇವಾಗ ತೊಗರಿ ಅದು ವ್ಯಾಪಾರ ಆಗುತ್ತಲ್ರಿ. ಇಲ್ಲೇನು ಬೋರ್ಡ್ ಕಾಣಿಸ್ತಲ್ರಿ, ಈಚೆ ಕಡೆಗೆ ಕಮನ್ ಕಾಣಿಸ್ತಲ್ರಿ, ಅದು ನೋಡ್ರಿ ಕೃಷಿ ಉತ್ತಮ ಮಾರುಕಟ್ಟೆ ನೋಡ್ರಿ. ಇಲ್ಲಿಂದ ಹೋಗ್ತದೆ ರೀ ರೋಡಲ್ಲಿಗೆ. ಈಗ ಬಂಬು ಬಜಾರ್ ಅಂತ ಯಾಕಂತಾರಪ್ಪ ಕಲಬುರ್ಗಿ ಒಳಗೆ ಅಂತಂದ್ರೆ ರೀ, ಈಗ ನೋಡ್ರಿ ನಾನು ತೋರಿಸ್ತೀನಿ ಯಾಕಂತಾರಂತ. ಇಲ್ಲಿ ನೋಡ್ರಿ ಬಂಬುಗಳು ನೋಡ್ರಿ, ಎಷ್ಟೊಂದು ಬಂಬುಗಳು ಅದಾವ ಅಂಥೇಳಿ ಇದಕ್ಕನ ಬಂಬು ಬಜಾರ್ ಅಂತ ಹೆಸರು ಅದ ರೀ. ಇದಕ್ಕೆ ಇದಕ್ಕೆ ಇಲ್ಲಿ ಬಂಬು ಬಜಾರ್ ಅಂತ ಕರೀತಾರೆ. ನಾವು ಏನ ತೊಗೊಳೋದಿರಲಿ ನಾವು ಬರೋದ ಇಲ್ಲಿಗೆ ನೋಡ್ರಿ. ಈಗ ಯಾರಿಗಾದ್ರೂ ಹುಷಾರಿರ್ಲಿಲ್ಲ ಅಂತಂದ್ರೂ ನಾವು ಇಲ್ಲಿಗೆ ಬರಬೇಕು, ಏನರೇ ತೊಗೋದಿದ್ರು ನಾವು ಇಲ್ಲಿಗೆ ಬರ್ಬೇಕು ರೀ. ಬಂಬು ಬಜಾರ್ಕನ ಬರೋದು ನೋಡ್ರಿ. ಈಗ ದವಾಖಾನೆ ಬತ್ ನೋಡ್ರಿ, ಈಗ ಹತ್ತಿರದಲ್ಲಿ ಅದ ರೀ, ಒಂದು ಸೆಕೆಂಡ್ ಒಳಗೆ ದವಾಖಾನೆ ಬತ್ರಿ. ಅಲ್ಲಿ ಮುಂದಿಂದ ಬಿಲ್ಡಿಂಗ್ ಏನು ಕಾಣಿಸ್ತಲ್ರಿ, ಅದ್ರೊಳಗನ ಮೇಡಮ್ ಅವ್ರು ನೋಡ್ತಾರೆ ರೀ. ಬರೀ ಎರಡು ರೂಮ್ ಇದ್ದಿರೋದು ಅಷ್ಟೇ ರೀ ನಮ್ಗೆ ನೋಡೋದು, ಮೇಡಮ್ ಅವ್ರು ನೋಡೋದು. ಅದು ಪೂರ್ತಿ ಬಿಲ್ಡಿಂಗ ಹಾಸ್ಪಿಟಲ್ ಅಲ್ರಿ. ಅಲ್ಲೇನು ಮ್ಯಾಲೆ ಕಾಣಿಸ್ತಲ್ರಿ, ಅಲ್ಲಿ ಒಂದು ಎರಡು ರೂಮ್ ಅಷ್ಟೇ ರೀ ಹಾಸ್ಪಿಟಲ್ ಇದ್ದಿರೋದು ರೀ. ಬತ್ ನೋಡ್ರಿ ಇಲ್ಲೇ ಹಾಸ್ಪಿಟಲ್ ಕೂಡ.
ಈಗ ನೋಡ್ರಿ ದವಾಖಾನೆ ಅಂತ ಸ್ಕ್ಯಾನಿಂಗ್ ಮಾಡ್ಕೊಂಡು ಕೊಡತ್ತಿದ್ದೀವಿ ರೀ. ಬರೇ ಈಗ ನೋಡ್ರಿ ದವಾಖಾನಿ ಒಳಗಿಂದ ಸ್ಕ್ಯಾನ್ ಮಾಡಕ್ ನಡೆದಿದೇವ್ರಿ. ಸ್ಕ್ಯಾನಿಂಗ್ ಬರ್ಕೊಟ್ಟಾರ್ರಿ ಮೇಡಮ್ ಅವರು. ಬಾ ಪಾಟ್ನೆ. ಅದಕ್ಕೀಗ ಮತ್ತೆ ಮೂರು ಗಂಟೆಗೆ ಹೋತಾರಂತ್ರಿ. ಇವತ್ತ ಭಾನುವಾರ ಅಲ್ರಿ, ಅದಕ್ಕೆ ಜಲ್ದಿ ಸೂಟಿ ಆತಂತ್ರಿ. ಮೂರು ಗಂಟೆಗೆ ಬಂದ್ ಮಾಡ್ತಾರಂತ್ರಿ ಸ್ಕ್ಯಾನಿಂಗ್. ಅದಕ್ಕೆ ಈಗ ಹೋಲತ್ತಿದೇವ್ ನೋಡ್ರಿ. ಬಾ ಚೆನ್ನಮ್ಮ, ಎಡ್ತಾಗ ಮಾಡ್ತಿ ಬಾ.
ಈಗ ನೋಡ್ರಿ ನಾನು ಇಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಳಕ್ಕೆ ಬಂದೀನಿ ರೀ. ನಾನು ಯಜಮಾನ್ರು ಸಮ್ಮುಗ ಮತ್ತು ಚೆನ್ನಮ್ಮಗ ಒಂದು ಸ್ವಲ್ಪ ಜ್ಯೂಸ್ ಕುಡ್ಸ್ಕೊಂಬರ್ತೀನಿ ನಾನು, ನೀನು ಹೋಗಂದ್ರಿ. ನಾನು ಮುಂದೆ ಬಂದೀನಿ ರೀ ಈಗ ಸದ್ಯಕ್ಕೆ. ಅವ್ರಿಗೆ ಜ್ಯೂಸ್ ಕುಡ್ಸಕ್ಕೆ ಹೋಗ್ಯಾರ ಯಜಮಾನ್ರು. ಈಗ ಜ್ಯೂಸ್ ಕುಡ್ಕೊಂಡು ಅವ್ರು ಬಂದರು ರೀ. ನಂದು ಸ್ಕ್ಯಾನಿಂಗ ಮುಗ್ದದ್ರಿ ಇವಾಗ. ಆದ್ರೆ ಇನ್ನೂ ರಿಪೋರ್ಟ್ ಬಂದಿಲ್ಲ ರೀ. ಅದಕ್ಕೆ ಅವರು ಕುಂತಾರ ಬಂದ ಅವ್ರು ಒಂದು ಸ್ವಲ್ಪ ಸಣ್ಣಗತ್ನೆ ಜ್ಯೂಸ್ ಕುಡ್ಕೊಂಬಂದ್ರು ರೀ ಮೂರು ಮಂದಿ. ನಂದು ಅಟ್ಟೋ ತನಕ ಸ್ಕ್ಯಾನಿಂಗ್ ಆಯ್ತು ರೀ. ಈಗ ನೋಡ್ರಿ ಇಲ್ಲೇ ನಾನು ಕೂತೀನಿ ರೀ ರಿಪೋರ್ಟ್ ಸಲುವಾಗಿ. ರಿಪೋರ್ಟ್ ಒಂದು ಐದು ನಿಮಿಷ ಲೇಟ್ ಆಗ್ತದೆ ಕುಂದ್ರಿ ಅಂತಂದ್ರು ರೀ. ಅದಕ್ಕೆ ನಾನು ಇಲ್ಲೇ ಕುಂತೀನಿ ರೀ, ರಿಪೋರ್ಟ ಬರೋ ತನಕ ಕುಂತ್ರೆ ಆಯ್ತು ಅಂತ ಹೇಳಿ. ಈಗ ಮತ್ತು ಮೇಡಮ್ ಅವ್ರು ಭೀ ಜಲ್ದಿ ಹೋಗ್ತಾರೆ ರೀ ಇವತ್ತು, ಭಾನುವಾರ ಐತೆ ಸಲುವಾಗಿ. ಹಾಗಾಗಿ ಮತ್ತು ರಿಪೋರ್ಟ್ ತೊಗೊಂಡು ಹೋಗಿ ಮೇಡಮ್ ಅವ್ರಿಗೆ ತೋರಿಸ್ಬೇಕಲ್ರಿ. ಅದಕ್ಕೆ ಜಲ್ದಿ ತೋರಿಸ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವು ಕೂತಿದ್ದೇವೆ ರೀ. ಈಗ ರಿಪೋರ್ಟ ಕೊಟ್ಟರು ರೀ. ಈ ಸದಾ ಮೇಡಮ್ ಅವ್ರ ಬಲ್ಯಾಕ ಹೋಗ್ಲಕತ್ತಿದ್ದೆ ನೋಡ್ರಿ. ರಿಪೋರ್ಟ್ ತೊಗೊಂಡ್ಬಿಟ್ಟ ಯಜಮಾನ್ರು ಸಮ ಮುಂದೆ ಹೋಗ್ಯಾರ ರೀ. ಇಲ್ಲಿ ನೋಡ್ರಿ ರಿಪೋರ್ಟ್ ತೊಗೊಂಡ ಮ್ಯಾಲೆ ಹೊಂಟೀನಿ ರೀ ದವಾಖಾನಿಗೆ ಮೇಡಮ್ ಅವ್ರ ಬಲ್ಯಾಕ. ಸ್ಕ್ಯಾನಿಂಗ್ ಐತಲ್ರಿ, ಸ್ಕ್ಯಾನಿಂಗ್ ಆದ್ಮೇಲೆ ಈಗ ಮೇಡಮ್ ಅವರು ರಿಪೋರ್ಟ್ ನೋಡಿ ಏನು ಹೇಳ್ತಾರೋ ಗೊತ್ತಿಲ್ಲ. ಈಗ ಮೇಡಮ್ ಅವ್ರಿಗೆ ರಿಪೋರ್ಟ್ ತೋರಿಸ್ಕೊಂಡು ಹೋದ್ರೈತಂತ ದವಾಖಾನಿಗೆ ಬಂದೀವಿ ನೋಡ್ರಿ. ಈಗ ಮತ್ತೆ ವಾಪಸ್ ಸ್ಕ್ಯಾನ್ ಎಲ್ಲ ಮುಗಿಸ್ಕೊಂಡು ನಾವು ಸ್ಕ್ಯಾನಿಂಗ್ ರಿಪೋರ್ಟ್ ತೊಗೊಂಡು ಬರೋಟ್ಲೆ ಮೇಡಮ್ ಅವರಲ್ಲಿ ಒಳಗೆ ಪೇಸೆಂಟ್ಗಳಿಗೆ ಗ್ಲುಕೋಸ್ ಹಾಕಕತ್ತಿದ್ರು ರೀ. ಹಾಗಾಗಿ ಒಂದು ಸ್ವಲ್ಪ ಕುಂತೇವ್ರಿ ನಾವು ಇಲ್ಲೇ. ಮೇಡಮ್ ಅವ್ರು ಇರ್ಲಿಲ್ಲ ರೀ ಇಲ್ಲಿ. ಅಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ, ಮೇಡಮ್ ಅವ್ರು ಇಲ್ರಿ, ಒಳಗೆ ಹೋಗ್ಯಾರ ರೀ. ಒಳಗೆ ಇನ್ನೊಂದು ರೂಮ್ ಅದ ರೀ. ಇದು ಮೇಡಮ್ ಅವ್ರು ನೋಡೋ ರೂಮ್ ಒಂದು, ಇನ್ನೊಂದು ಒಳಗೊಂದು ರೂಮ್ ಅದ ರೀ. ಎರಡು ರೂಮ್ ಅವ ರೀ ಅವ್ರು ಮೇಡಮ್ ಅವ್ರು ನೋಡ್ಲಕ್ಕ. ಅಲ್ಲಿ ಗ್ಲುಕೋಸ್ ಅದು ಹಾಕ್ಸಕತ್ತಾರ ರೀ ಮೇಡಮ್ ಅವರು. ಈಗ ರಿಪೋರ್ಟ್ ಎಲ್ಲ ಬಂದಮೇಲೆ ಮೇಡಮ್ ಅವ್ರಿಗೆ ತೋರಿಸ್ಕೊಂಡ್ ಬಂದ ನಾವು ಇವಾಗ ಹೋಟೆಲ್ಗೆ ಬಂದಿದ್ದೇವೆ ರೀ. ಯಾಕಂದ್ರೆ ಇನ್ನು ಮುಂದೆ ಹೋಟೆಲ್ಗಂತೂ ಹೋಗೋಕ್ಕಾಗಂಗಿಲ್ಲ. ಅದಕ್ಕೆ ಇವತ್ತು ಲಾಸ್ಟ್ ಊಟ ಮಾಡ್ಕೊಂಡು ನಡ್ರಿ ಅಂತಂದ್ರು ರೀ ನಮ್ಮ ಯಜಮಾನ್ರು. ಯಾಕಂದ್ರೆ ಡಿಲೆವರಿ ಐತಂದ್ರೆ ಯಾಕಡೆನೂ ಹೋಗೋಕ್ಕಾಗಂಗಿಲ್ಲ, ಮತ್ತು ಇವಾಗ ಹಾಸ್ಪಿಟ್ಲಕ್ಕೂ ಬರಂಗಿಲ್ಲ ರೀ ನಾವು ತೋರಿಸ್ಕೊಳಕ್ಕೆ. ಹಾಗಾಗಿ ಈಗ ಊಟ ಮಾಡ್ಕೊಂಡು ನಡ್ರಿ ಇವತ್ತು ಅಂತಂದ್ರು ರೀ. ಅದಕ್ಕೆ ನಾವು ಇವಾಗ ಕಲಬುರ್ಗಿ ಒಳಗಿರೋ ಮಹಾರಾಜ ಹೋಟೆಲ್ಗೆ ಊಟ ಮಾಡಕ್ಕೆ ಬಂದಿದ್ದೇವೆ ನೋಡ್ರಿ. ರಿಪೋರ್ಟ್ ಒಳಗೆ ಮೇಡಮ್ ಅವ್ರು ಏನು ಹೇಳಿದ್ರು ಅಂಥೇಳಿ ನಾನು ಮನೆಗೆ ಹೋಗಿ ಆದ್ಮೇಲೆ ನಾನು ಹೇಳ್ತೀನಿ ರೀ. ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ನಾಗ ಏನು ಬಂದದ ಏನಿಲ್ಲ ಎಲ್ಲದನ್ನು ಮನೆಗೆ ಹೋಗಿ ಹೇಳ್ತೀನಿ ರೀ.
ನೋಡಮ್ಮ ತತ್ತಿ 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 ನೋಡಮ್ಮ.
ಈಗ ನೋಡ್ರಿ ಫಸ್ಟ ಗೋಬಿ ಮಂಚೂರಿ ತೊಗೊಂಡಿದ್ದೇವೆ ರೀ. ಈಗ ಸದಾ ನಮ್ಮ ಚೆನ್ನಮ್ಮ, ಸಮ್ಮು, ನಾನು ಎಲ್ಲರೂ ಹಾಕೊಂಡು ನೋಡ್ರಿ ಪ್ಲೇಟಿಗೆ ತಿಲ್ಲಕತ್ತಿದ್ದೇವೆ ರೀ. ಈಗ ಸದ್ಯಕ್ಕೆ ಒಂದು ಪ್ಲೇಟ್ ತೊಗೊಂಡಿರೋದು ಅಷ್ಟೇ ರೀ ಗೋಬಿ ಮಂಚೂರಿ, ಜಾಸ್ತಿ ಏನಿಲ್ಲ ರೀ. ಒಂದು ಪ್ಲೇಟ್ನ್ಯಾಗ ಮೂರು ಜನ ಆಗಿದ್ದೇವೆ ರೀ, ಅಂದ್ರೆ ನಾಲ್ಕು ಜನ ಆಗಿದ್ದೇವೆ ರೀ. ಸಮ್ಮು ನಾನು ಒಂದು ಪ್ಲೇಟ್ನಾಗ ತಿಲ್ಲತ್ತೀವಿ ರೀ, ನಮ್ಮ ಚೆನ್ನಮ್ಮ ಒಂದು ಪ್ಲೇಟ್ನಾಗ, ಯಜಮಾನ್ರು ಒಂದು ಪ್ಲೇಟ್ನಾಗ ತಿಲ್ಲಕತ್ತಾರ ರೀ. ಗೋಬಿ ಮಂಚೂರಿ ಅಂತೂ ಮಸ್ತ್ನಾಗಿರ್ತಾವೆ ರೀ ಕಲಬುರ್ಗಿ ಒಳಗೆ ಮಹಾರಾಜ ಹೋಟೆಲ್ ಒಳಗೆ. ನಾವು ಯಾವಾಗ ಹೋಟೆಲ್ಗೆ ಹೋದ್ರೂ ನಾವು ಕಲಬುರ್ಗಿ ಹೋದ್ರೆ ಮಹಾರಾಜ ಹೋಟೆಲ್ಗೆ ಹೋಗೋದ್ರಿ ಜಾಸ್ತಿ ನಾವಂತ್ರ. ಈಗ ಒಂದು ಎರಡು ತಂದೂರಿ ರೊಟ್ಟಿ ತೊಗೊಂಡಿದ್ದೇವೆ ರೀ, ಮತ್ತು ಪನ್ನೀರ್ ತೊಗೊಂಡಿದ್ದೇವೆ. ನನಗೆ ಪನ್ನೀರ್ ಅಂದ್ರೆ ಭಾಳ ಇಷ್ಟ ರೀ. ತಂದೂರಿ ಮತ್ತು ಪನ್ನೀರ್ ಅಂದ್ರೆ ಇಷ್ಟ ರೀ ನನಗೆ. ಅದಕ್ಕೆ ಯಜಮಾನ್ರಿಗೆ ಹೊಸು ಇಲ್ಲ ಅಂದ್ರೆ ರೀ, ಅದಕ್ಕೆ ಎರಡೇ ತಂದೂರಿ ರೊಟ್ಟಿ ತೊಗೊಂಡೀವಿ ರೀ, ಮತ್ತು ಒಂದು ಪನ್ನೀರ್ ತೊಗೊಂಡಿದ್ದೇವೆ ರೀ. ಎಲ್ಲರೂ ಇವಾಗ ಊಟ ಮಾಡಕತ್ತಿದ್ದೇವೆ ನೋಡಿರಿ. ಚೆನ್ನಮ್ಮ ಅಂತೂ ಅವು ಗೋಬಿ ಮಂಚೂರಿ ಅಷ್ಟೇ ತಿಂತಾಳ್ರಿ, ಆಕಿ ಊಟ ಮಾಡಂಗಿಲ್ಲ.
ಈಗ ನೋಡ್ರಿ ನಾವು ದವಾಖಾನಿಗೆ ಹೋಗಿ ಬಸ್ಸಿಗೆ ಬಂದೆ ನೋಡ್ರಿ. ಹೋಗ್ಬೇಕಾದ್ರೆ ಗಾಡಿ ಮ್ಯಾಗ ಹೋಗಿದ್ದೇವ್ರಿ, ಈಗ ಬರ್ಬೇಕಾದ್ರೆ ಬಸ್ಸಿಗೆ ಬಂದೇವ್ರಿ. ಹ್ಞೂ ಯಾಕಪ್ಪ ಅಂತಂದ್ರೆ ರೀ ಯಜಮಾನ್ರು ಡೀಸೆಲ್ ಡಬ್ಬಿ ತೊಗೊಂಡು ಬಂದಿರ್ರಿ. ಹೋಗ್ಬೇಕಾದ್ರೆ ನಾ ಡೀಸೆಲ್ ಡಬ್ಬಿ ತೊಗೊಂಡು ಹೋಗಿದ್ದೇವ್ರಿ. ಅದಕ್ಕೆ ನಾನು ಡೀಸೆಲ್ ತೊಗೊಂಬರ್ತೀನಿ, ಮತ್ತು ಡೀಸೆಲ್ ಡಬ್ಬಿ ಮತ್ತು ನಾಲ್ಕು ಮಂದಿ ಹತ್ತೇವು ಬ್ಯಾಡ ಅಂಥೇಳಿ ಬಸ್ಸಿಗೆ ಕುಂದ್ರಸ್ಕೊಳ್ಳೋದು ರೀ. ಈಗ ಅಲ್ಲಿ ರೋಡಿಗೆ ಬಸ್ಸಿಗೆ ಇಳ್ದ ನಡ್ಕೋತ ಹೊಂಟಿದ್ದೇವೆ ನೋಡ್ರಿ ಮನೆಗೆ. ನಮ್ಮ ಚೆನ್ನಮ್ಮ ನಮ್ಮ ಸಮ್ಮು ಮುಂದೆ ಹೋಗ್ಯಾರ್ರಿ ಅವರು, ನಾನಂತ್ರ ಹಿಂದೆ ನಡ್ದೀನಿ ರೀ ನಡ್ಕೋತ. ಯಜಮಾನ್ರಿ ಇನ್ನೂ ಬಂದಂಗೆ ಕಂಡಲ್ರಿ, ನಮ್ಕಿಂತ ಮುಂದೆ ಬಂದಾರ ಅಂತ ಅನ್ಕೊಂಡ್ರಿ ನಾನು, ಆದ್ರೆ ಇನ್ನೂ ಬಂದಿಲ್ರಿ ಅವರು. ಡೀಸೆಲ್ ತುಂಬಿಸ್ಕೊಂಡ ಬರ್ಬೇಕಲ್ರಿ ಅವರು, ಅದ್ರ ಸಲ್ಯಾಕ ಅವ್ರು ಇನ್ನೂ ಹಿಂದರ ರೀ ಯಜಮಾನ್ರು. ಅವ್ರು ಬಂದ್ಮೇಲೆ ನಾವು ಹೊಲಕ್ಕೆ ಭೀ ಹೋಗ್ಬೇಕ್ರಿ, ಈ ರೀತಿ ಹೊಲಕ್ಕೆ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಏನಾಗ್ತದೋ ಗೊತ್ತಿಲ್ಲ. ಅದ್ರಾಗ ಮಾಡ ಒಂದಾಗ್ಯದ್ರಿ ಇವಾಗ ಮನೆಗೆ ಬರೋಟ್ಲೆ ಮಾಡ ಕಾಣಿಸ್ತಿರ್ಬೋದ್ರಿ, ಎಲ್ಲ ಕಡೆಗೆ ಮಾಡ ಆಗ್ಬಿಟ್ಟದ ನೋಡ್ರಿ ಈಗ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮೂ ಅಂತರ ನಡ್ಕೋತ ನಡ್ದಾರ್ರಿ ಅವ್ರ ಮುಂದೆ. ನಾನು ಸಾವ್ಕಾಸ್ಲಿಂತ ನಾನು ಹಿಂದೆ ಹೊಂಟೀನಿ ರೀ. ಅವ್ರಂತ್ರ ಬಡ ಬಡ ಓಡಕತ್ತಾರ ನೋಡ್ರಿ ಇಬ್ರು ಮುಂದೆ ಮನೆಗೆ ಹೋಲಕತ್ತಾರ್ರಿ. ಹೋದ್ರ ನೋಡ್ರಿ ಅವ್ರು ಪೂರ್ತಿ ಮನೆ ಬಲೆಕೆ. ನಮ್ಮ ಸಮೂ ನೋಡ್ರಿ ಹೆಂಗೆ ಕಾಣ್ಸಕತ್ತ ನಾವು ಬಟ್ಟಿ ಒಳಗೆ. ಅವೇ ಬಟ್ಟಿ ಚಂದ ಅನ್ಸಕತ್ತಾವ್ರಿ ಅವನಿಗೆ. ಅವು ನಮ್ಮೂರು ಜಾತ್ರೆ ಹಾಕಿದ್ನಲ್ರಿ ಅವು ಕೋಟ, ಅದ್ರಕ್ಕಿಂತ ಇವೇ ಚಂದ ಅನ್ಸಕತ್ತಾವ್ರಿ ಅವನಿಗೆ. ಯಾವ್ರಿಗೆ ಹೋದ್ರು ಇವು ಬಡ ಬಡ ಅಂತ ಹಾಕಕತ್ತಾವ ಅಂತೇಳಿ ಇವೇ ಹಾಕ್ಲಕತ್ತೀನಿ ರೀ ನಾ ಅಂತ್ರಿ. ಈಗ ಕಾಟನ್ ಅವ ನಮ್ಮ ಸಮ್ಮಗ್ ನೋಡ್ರಿ ಎರಡ ಟೀ ಶರ್ಟ್ ತೊಗೊಂಬಂದೀನಿ ರೀ, ಮತ್ತು ಎರಡ ಅವು ಪ್ಯಾ ಪ್ಯಾಂಟ್ ಶ ತೊಗೊಂಬಂದೀನಿ ರೀ.
ಚಂದದ ನೋಡು.
ಎರಡು ದಿನ ಹಾಕ್ಲಿಕತ್ತಾವ ಅಂತೇಳಿ ಎರಡು ಪ್ಯಾಂಟ್ ತೊಗೊಂಡೀನಿ ರೀ. ಒಂದುನೂರ ಐವತ್ತು ರೂಪಾಯಿಗೆ ಎರಡು ಪ್ಯಾಂಟ್ ರೀ, ಮತ್ತು ಒಂದುನೂರ ಐವತ್ತು ರೂಪಾಯಿಗೆ ಎರಡು ಟೀ ಶರ್ಟ್ ರೀ.
ಯಾ ಬಣ್ಣ ನೋಡು, ಬಣ್ಣ ಬಣ್ಣ ಕಿಸ ಕಿಸ.
ಹ್ಞೂ ಕಿಶಾ ಕಿಶಾ ಹೆಂಗೋ ಸಮೂ ನಿನ್ನ ಬಟ್ಟಿ ಚುಪ್ಪರವಲ್ಲ, ನಿಂಗೆ ಎಲ್ಲ ಹೊಸ ಚುಪ್ಪರೇ ಇರ್ತಾವ.
ಸೂಪರ್.
ಸೂಪರ್.
ಚಂದ ಅವ ಟಿ ಶರ್ಟ
ಹ್ಮ್ ಚಂದ.
ಹ್ಞೂ, ಚೆನ್ನಾಗಿ.
ಪ್ಯಾಂಟ
ಪ್ಯಾಂಟ್ನ ಚೆನ್ನಾಗಿ. ಅಂಗಿ ಕಲರ್ ಅದ.
ಪ್ಯಾಂಟ್ ಟೊಂಕ ಟೈಟ್ ಆತ ಏನ್ಬಿಡ್ತು
ಹಾಂ.
ಟೈಟ್ ಆಗ್ತದೆ.
ಟೊಂಕ ಮತ್ತು ಡಿಲಾತ ಹಾಕದಂಗೆ.
ಅಯ್ಯ. ಹ್ಞೂ, ಈಗ ತಳಗ ಅದಲ್ಲ ಅಣ್ಣ.
ಇದು ಅಲ್ಲ, ಇದು ಉಟ್ಕೋತಿ ಈಗ ಆಯ್ತು. ಸಾಲಿಗೆ ಹೋತಲ್ಲ, ಈಗ ಸಾಲಿ ಹೋಗೋ ಮುಂದವು ಸಾಲಿಂದ ಬರೋದು ಕಳೆಯೋದು.
ಹ್ಞೂ. ಆ.
ಈಗ ಬ್ಯಾಡ ಅಲ್ತಾಗ ಸಾಲಿ ಹೋಗೋ ಮುಂದೆ ಹಾಕೋತಿ. ಸಾಲಿ ಹೋಗಲ್ಲ ಮತ್ತೇನು ಮನ್ಯಾಗ ಇರ್ತೇನು?
ಹ್ಮ್.
ಆಕಿ ಹೊಡ್ದಾಳ ಈಗ ಊಟ, ಹೋತಾಳ ಈಗ ಹೊರಗೆ. ಅದಕ್ಕೆ ಬಸ್ನ್ಯಾಗ ಮೋತಿ ಹತ್ತಿ. ಈಗ ನೋಡ್ರಿ ದವಾಖಾನಿಂದ ಮನೆಗೆ ಬಂದ್ಮೇಲೆ ಈಗ ಮತ್ತೆ ಹೊಲಕ್ಕೆ ಹೊಲಕತ್ತಿದ್ದೇವೆ ರೀ. ಹಿರಿ ಬೆಳ್ಳಿ ಕಟ್ಟೋದಲ್ರಿ, ಇವತ್ತು ಲೇಬರ್ ಬಂದಿಲ್ರಿ. ಅರ್ಸ್ಲಕ್ಕ ನಾವೇ ಒಂದು ಸ್ವಲ್ಪ ಹೋಗಿ ನಾವೇ ಅದ್ರ ಕಟ್ಟೋದ್ರಾಯ್ತು ಅಂತ ಹೇಳಿ ಹೊಲಕ್ಕೆ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಮತ್ತು ಯಜಮಾನ್ರು ಭೀ ಎಣ್ಣೆ ಹೊಡಿತೀನಲ್ಲತ್ತಾರ ಅವ್ರನ್ನು ಹಿರಿ ಬೆಳಿಗ್ಗೆ ಇಲ್ಲೇ ಮಿಷಿನ್ ರಿಪೇರಿ ಮಾಡಕತ್ತಾರೆ ಆಟೋ ತಕ. ಆಯಿತು,
ಹ್ಮ್.
ಇನ್ನೂ ರಿಪೇರಿ ಮಾಡಕತ್ತಾನ ನಿಮ್ಮ ಪಪ್ಪ ಪೆಟ್ರೋಲ್ ಮಿಷಿನ್.
ಏನಾಗ್ಯದ?
ಸುಟ್ಟ ಕರ್ಗ.
ಇಲ್ಲ ಸಮ್ಮು, ನೀನು ಹಂಗೆ ಸೀದಾ ಮಾಡ್ಕೋಪು. ಹ್ಞೂ, ಕರ್ರಗಾಗ್ಯದ ನಿನ್ನಪ್ಲೆ. ನೀನು ಐಲ್ ಹಾಕ್ಲತ್ರಿ ಅದಕ್ಕೆ?
ಹ್ಞೂ.
ಹ್ಞೂ, ನಾ ಹಾಕ್ಲಿಕತ್ತಾನ.
ಬಾಕ್ಸ್ ಸ್ವಲ್ಪ ಬಾಕ್ಸ್.
ಹಿಂಗೆ ಬಗ್ಗಸ್ ಅಂತ ಬಗ್ಗಸ್ತೀನಿ.
ಹ್ಞೂ, ಹಾಕಿಡಿ ಹಾಕಿಡಿ.
ಪೆಟ್ರೋಲ್ ಬಿ ಅಲ್ಲೇ ಹಾಕಲ್ಲ,
ಪೆಟ್ರೋಲ್ ಹಚ್ಬಿಡು.
ಆಚ ಕಡೆಗನು ಟ್ಯಾಕ್ಟ್ರಿ ಅಲ್ಲೇ ನಡೀತದ ಇದಕ್ಕೆ ಬಿ.
ಹ್ಞೂ, ಬಿಡು, ಸಾವಕಾಶ ಬಿಡು.
ಸೊಕ್ಕಾಸ್ ಬಿಡು.
ಬಿಡು.
ಚೆನ್ನ ಇದು ಬಕೆಟ್ ಮುಚ್ಚಿಟ್ಟು ಬಾ ರೂಮ್ನ್ಯಾಗ. ಏ ಚೆನ್ನು, ಈ ಬಕೆಟ್ ಮುಚ್ಕೆ ಇಟ್ಟು ಬಾ ಮನ್ಯಾಗ. ನೀ ಬೇಡಪ್ಪ, ಕೈ ತುಂಬ ಮಾಡ್ಕೋತೇನೆ ನೀ ಎಲ್ಲ. ನೀ ಆ ಕೈ ಇಟ್ಟು ಬರ್ತಾವ.
ಹಾಂ, ಪೆಟ್ರೋಲ್ ತಮ್ಮ.
ಪೆಟ್ರೋಲ್ ಒಂದು ತುಂಬ ಇಲ್ಲೇ ಆಗ್ತದ ಬಿ.
ಹ್ಞೂ, ಅರ್ಬಿ ತಮಗ ಇದು.
ತಮ್ಮ ಅರ್ಬಿ ಕಿಲಿಟ್ಟ ನೋಡುವ.
ಚಕ್ರ ಮುಸ್ತಿಂತ ಅದು.
ಚೆನ್ನಮ್ಮ, ಇದು ಇಟ್ಟವ ರೂಮ್ನ್ಯಾಗ. ಹಾಕ್ರಿ ಜಲ್ದಿ, ಹೊತ್ತೋಯ್ತು. ಇಲ್ಲೇ ಐದೂವರೆ ಎಲ್ಲ.
ಅಂದ ಇದು ತಾರೆ ಮಗ, ಒಂದು ಕಟ್ಗೆ ತಾ.
ಒಂದು ಕಟ್ಟಿಗೆ ಅಂತ ಕುಡಿಯೋ.
ಬೇಡ.
ಬೇಡ, ಎತ್ತು ಬೇಡ.
ಸ್ವಲ್ಪ ಎತ್ ಮಗ.
ಒಟ್ಟು ಹಾಕ್ತ್ರಿ.
ಹಾಂ, ಬಿಡು ಬಿಡು.
ಏ ಸಮು, ಪಾನ ಕಟ್ಟಿಗೆ ಮತ್ತೆ ಅಲ್ಲಿ ಇಲ್ಲಿ ನೀ ತೆಗೆದಿಡವು. ಮತ್ತೆ ಸಿಗ ಹಿಂದ್ರಡಿ ಹುಡ್ಕಾಡಾಗ. ನಡಿ ಹೊಲಕ್ಕೆ ಹೋಗ್ ನಡಿ. ಆಯ್ತು ನಿಮ್ಮ ಪಪ್ಪಂದು. ಚಲೋ, ಇದು ಮನೆಗೆ ಇಟ್ಟು ಬಾ ಯಾವ ಬಕೆಟ. ಅವು ಪಾನ ಬಿ ತೋಸಮ್ಮ ಅನ್ಕೋತನು. ನೋಡ್ರಿ, ಮತ್ತೆ ಹಿರ್ಕೆ ಹೊಲಕ್ಕೆ ಬಂದೇವ್ರಿ. ಈಗ ಒಂದು ಸ್ವಲ್ಪ ಬೆಳೆ ಏರಿಸ್ತೇವ್ರಿ. ಇವತ್ತು ಹೆಣ್ಮಕ್ಳು ಬಂದಿಲ್ರಿ. ಬೆಳೆ ಅಂತ ಎಷ್ಟು ದೊಡ್ಡದಾಗ್ಯದ. ಇವತ್ತು ಲೇಬರ್ ಬಂದಿಲ್ಲ, ಇಲ್ಲ ಇದು ಇಷ್ಟಿತ್ತು ರೀ. ಇವತ್ತು ಬಂದ್ರೆ ಆತಿತ್ತು ಹಾಕೋದು, ಬರ್ಲಾರ್ಸ್ಲೆಕ್ಕ ನಾವಾರೇ ಒಂದೊಂದು ಸ್ವಲ್ಪ ಏರಿಸಿ ಬಂದ್ರೆ ಆಯ್ತು ಬೇಳೆ ಮ್ಯಾಕ ಅಂಥೇಳಿ ಇದೀಗ ಹೊಲಕ್ಕೆ ಬಂದಿದ್ದೇವೆ ನೋಡ್ರಿ. ಯಜಮಾನ್ರು ಮತ್ತು ನಾನು ಒಂದು ಸ್ವಲ್ಪ ಸ್ವಲ್ಪ ಬೆಳೆ ಕಟ್ತೇವ್ರಿ. ಈಗ ಜನಮ ಸಮೂಹ ಅಲ್ಹರ ರೀ. ಯಜಮಾನ್ರಲ್ಲಿ ವೈರವಂತ್ರಿ ತೊಗೊಂಬರ್ಲಕ್ಕೆ ಹೋಗ್ಯಾರ ನಿಮ್ಮ ರೂಮ್ನ್ಯಾಗ.
ಫ್ರೆಂಡ್ಸ್, ನಾನು ನಿನ್ನೆ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ರೀ. ನಿನ್ನೆ ದವಾಖಾನಿಗೆ ಹೋಗಿ ಬಂದಿದ್ದೇವಲ್ಲ ರೀ. ದವಾಖಾನಿಗೆ ಹೋಗಿ ಬಂದ್ಮೇಲೆ ಸೊ ಹೊಲಕ್ಕೆ ಹೋಗಿ ಬಂದ ಲೇಟ್ ಆಯ್ತು ರೀ. ಮತ್ತು ನಾನು ಏನೂ ಹೇಳ್ಕೊಂಡಿರ್ಲಿಲ್ಲ ರೀ. ಅಂದ್ರೆ ಒಂಬತ್ತನೇ ತಿಂಗಳದ ಸ್ಕ್ಯಾನಿಂಗ್ ರಿಪೋರ್ಟ್ ಏನು ಬಂತು ಮತ್ತು ಮೇಡಮ್ ಅವ್ರು ಏನು ಹೇಳಿದ್ರು ಅಂತ ಏನು ಹೇಳಿರ್ಲಿಲ್ಲ ರೀ. ಅದಕ್ಕೆ ಇವತ್ತಿನ ವಿಡಿಯೋದೊಳಗೆ ಈಗ ನಾನು ಹೇಳಕತ್ತೀನಿ ರೀ. ಸ್ಕ್ಯಾನಿಂಗ್ ರಿಪೋರ್ಟ್ನೊಳಗೆ ಏನು ಬಂತು, ಒಂಬತ್ತನೇ ತಿಂಗಳ ಸ್ಕ್ಯಾನ್ ಒಳಗೆ ಏನು ಬಂದದ ರಿಪೋರ್ಟ, ಮತ್ತು ಮೇಡಮ್ ಅವ್ರು ಏನು ಹೇಳ್ಯಾರ, ಡೇಟ್ ಯಾವಾಗ ಕೊಟ್ಟಾರ, ಫೈನಲ್ ಡೇಟ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಅದಕ್ಕಿಂತ ಮೊದ್ಲು ನಾನೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡೋದದ ರೀ. ಅದಕ್ಕೆ ನಾನು ಮೊದಲು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡಿ ಆದ್ಮೇಲೆ ನಾನು ರಿಪೋರ್ಟ್ ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಏನು ಬಂದಂತ ಹೇಳಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ ರೀ. ಆ್ಯನಿವರ್ಸರಿ ಇದ್ದಿರೋದ ಅವರು ನಮ್ಮ ಕಲಬುರ್ಗಿ ಜಿಲ್ಲೆಯವ್ರು ರೀ. ಕಲಬುರ್ಗಿ ಜಿಲ್ಲೆ ಕಮಲಾಪುರ ಅಂತ್ರಿ ಅವ್ರದ ಊರ ಹೆಸರು. ಕಲಬುರ್ಗಿ ಜಿಲ್ಲೆ ಕಮಲಾಪುರ. ಅಕ್ಕನ ಹೆಸರು ಬಂದುಬಿಟ್ಟು ದೀನಾ ಮತ್ತು ಅಣ್ಣನ ಹೆಸರು ಮಾರುತಿ ಅಂತೇಳಿ. ಇವತ್ತು ಅವ್ರದ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ್ರಿ. ಅದಕ್ಕೆ ಅವ್ರಿಗೆ ನಾನು ವಿಶ್ ಮಾಡಕತ್ತೀನಿ ರೀ. Wish you happy wedding anniversary ಅಕ್ಕ ಮತ್ತು ಅಣ್ಣನಿಗೆ. ದೀನಾ ಅಕ್ಕ ಮತ್ತು ಮಾರುತಿ ಅಣ್ಣನಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ನೀವು ಕಂಡಂಥ ಕನಸು ನನಸಾಗಲಿ, ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ನಿಮ್ಮ ಆಸೆ ಕನಸು ಏನಿದೆ ಎಲ್ಲದನ್ನು ಆ ದೇವರ ನೆರವೇರಿಸ್ಕೊಡ್ಲಿ. ಮತ್ತು ಇದೇ ರೀತಿ ನೀವು ಸುಖವಾಗಿ ಸಂತೋಷವಾಗಿ ಯಾವಾಗಲೂ ಜೊತೆ ಜೊತೆಯಾಗಿ ಬಾಳಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. Wish you happy wedding anniversary Deena ಅಕ್ಕ ಮತ್ತು ಮಾರುತಿ ಅಣ್ಣನಿಗೆ. ನೀವು ಕೂಡ ಎಲ್ಲರೂ ಅವ್ರಿಗೆ ವಿಶ್ ಮಾಡಿರಿ, ಎಲ್ಲರೂ ಕಮೆಂಟ್ನ್ಯಾಗ ವಿಶ್ ಮಾಡಿ ಅವ್ರಿಗೆ ವಿಶ್ ತಿಳಿಸ್ರಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಮತ್ತೊಮ್ಮೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನಾವು ನಿನ್ನೆ ದವಾಖಾನೆ ಹೋಗಿದ್ದೇವಲ್ರಿ. ದವಾಖಾನಿದ ರಿಪೋರ್ಟ ಸ್ಕ್ಯಾನಿಂಗ್ ರಿಪೋರ್ಟ್ ಅಂತೂ ಬಂತ್ರಿ. ಮೊದ್ಲ ನಮ್ಮ ಹಾಸ್ಪಿಟಲ್ ಅದು ನಾನು ಮೊದ್ಲು ಹೇಳಿದ್ನಲ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ತೋರಿಸ್ಕೊಂಡಾಗ ಅವ್ರೊಂದು ಕಡೆಗೆ ಬರ್ದು ಕೊಟ್ಟಾರ್ರಿ ಸ್ಕ್ಯಾನಿಂಗ್, ಬೇರೆ ಕಡೆಗೆ ಮಾಡಿಸ್ಕೊಂಬ, ನಾವು ಡಿಲೆವರಿ ನಂಬ್ಲಕ್ಕೆ ಬರ್ತೀರಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ, ಮತ್ತು ಸ್ಕ್ಯಾನಿಂಗ್ನು ನಾವು ಹೇಳಿದ ಕಡೆಗೆ ಹೋಗ್ಬೇಕಂತ ಹೇಳಿದ್ರು ರೀ ಅವ್ರು. ಆದ್ರೆ ನಾನು ಇಲ್ಲಿ ತನಕ ಈಗ ಮೇಡಮ್ ಅವ್ರ ಬಲ್ಯಾಗ ತೋರಿಸ್ಕೊಂಡಿನಲ್ರಿ. ಮತ್ತು ಇವ್ರ ಬಲ್ಯಾಗ ಸ್ಕ್ಯಾನಿಂಗ್ ಮಾಡ್ಕೊಲಿಕ್ಕಪ್ಪ ಅಂತಂದ್ರೆ ಇವರು ಇದು ಮಾಡ್ತಾರೆ. ಅದ್ರ ಸಲ್ಯಾಕ ನಾನು ಮೊದ್ಲು ಹಿಡ್ದ ಇಲ್ಲಿ ತೋರಿಸ್ಕೊಂಡಿರೋದದ. ಇದೇ ಸ್ಕ್ಯಾನಿಂಗ್ ರಿಪೋರ್ಟ್ ಮೇಲೆ ಹೆಂಗಿದ್ರು ಭೀ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಡೆಲಿವರಿ ಮಾಡೇ ಮಾಡ್ತಾರೆ ರೀ. ಯಾಕಂದ್ರೆ ನಾನು ಸಮ್ಮು ಪ್ರೆಗ್ನೆಂಟ್ ಇರ್ಬೇಕಾದ್ರೂ ಮೊದ್ಲು ಪ್ರೈವೇಟ್ ತೋರಿಸ್ಕೊಂಡ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಡಿಲೆವರಿ ಆಗಿರೋದು ರೀ. ಹಾಗಾಗಿ ಇದನ್ನು ನಾನು ಇಲ್ಲೇ ಪ್ರೈವೇಟ್ನಾಗ ಸ್ಕ್ಯಾನ್ ಮಾಡಿಸ್ಕೊಂಡ್ರಾಯ್ತು, ಡಿಲೆವರಿಗೆ ಅಷ್ಟೇ ಗ್ರೋ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡಿದ್ದೇವೆ ರೀ. ಈಗ ನಾನು ತೋರಿಸ್ಕೊಂಡಿರೋ ಹಾಸ್ಪಿಟಲ್ ಒಳಗೆ ಮೇಡಮ್ ಅವರು ಅವ್ರೇನು ಡಿಲೆವರಿ ಮಾಡಂಗಿಲ್ಲ ರೀ ಅವರು. ಆದ್ರೆ ತಿಂಗಳ ತಿಂಗಳ ಚೆಕಪ್ ಅಷ್ಟು ಮಾಡ್ತಾರೆ ರೀ. ಡಿಲೆವರಿಗೆ ಅವ್ರ ಪರಿಚಯದವ್ರ ಕಡೆಗೆ ಬೇರೆ ಹಾಸ್ಪಿಟಲ್ಗೆ ಕಳಿಸ್ಕೊಡ್ತಾರಂತ್ರಿ ಅವ್ರು. ಆದ್ರೆ ದುಡ್ಡು ಜಾಸ್ತಿ ಅದ ರೀ ಅಲ್ಲೆಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಂತಂದ್ಮೇಲೆ.
ಜಾಸ್ತಿನೇ ದುಡ್ಡು ಬೇಕಾಗ್ತದೆ ರೀ ನಮ್ಗೆ. ಹಾಗಾಗಿ ನಾನು ಹೋದ ಸರ್ತಿನೂ ನಾನು ತಿಂಗಳ ತಿಂಗಳ ಅಷ್ಟೇ ಅಲ್ಲಿ ಮೇಡಮ್ ಅವ್ರ ಬಳಿಯಾಗ ತೋರಿಸ್ಕೊಂಡಿರೋದು ರೀ. ಡಿಲೆವರಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಮಾಡ್ಕೊಂಡಿರೋದು ರೀ. ಈ ಸರ್ತಿನೂ ಅದೇ ಪ್ಲ್ಯಾನಿಂಗ್ ರೀ ನಮ್ಮದು. ಯಾಕಂತಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ಅಂತಂದ್ರೆ ಇಪ್ಪತ್ತು ಮೂವತ್ತು ಸಾವಿರ ನಾರ್ಮಲ್ ಡಿಲೆವರಿ ಆದರೂ ಕೂಡ ಮೇಡಮ್ ಅವರು ಹೇಳಿದ್ರು ರೀ ನಮಗೆ ಹೋದ ಸರ್ತಿನೇ, ಸಮಗ್ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಆದ್ರೆ ನಾರ್ಮಲ್ ಡಿಲೆವರಿ ಆದರೂ ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ತದೆ, ಮತ್ತು ಸಿಜರಿಂಗ್ ಅದು ಆದ್ರೆ ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಬರ್ತದೆ ಖರ್ಚು ಅಂತ ಹೇಳಿದ್ರು ಅವ್ರು. ಅಷ್ಟೊಂದು ನಮ್ಮ ಕೈಲಿಂದ ಕೊಡೋದಂತೂ ಆಗಂಗಿಲ್ಲ ಅಂತ ಹೇಳಿ ನಾವು ಗೌರ್ಮೆಂಟ್ ಹಾಸ್ಪಿಟಲ್ಕನ ಹೋಗಿದ್ದೇವೆ ರೀ. ಹಾಗಾಗಿ ಈ ಸರ್ತಿನೂ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಡಿಲೆವರಿ ಮಾಡ್ಕೋತೀನಿ ರೀ ಹೆಂಗಿದ್ರು. ಹಾಗಾಗಿ ಸ್ಕ್ಯಾನಿಂಗ್ ಅದು ಮಾಡಿಸಿದ್ರಾಯ್ತು. ಮೇಡಮ್ ಅವ್ರು ನೋಡಿ ಏನಂತ ಹಾಂ ಹೇಳ್ತಾರೆ, ರಿಪೋರ್ಟ್ ನೋಡಿ ಮಗು ಹೆಂಗದ, ಬೆಳವಣಿಗೆ ಹೆಂಗಾಗ್ಯದ ಅದೆಲ್ಲ ಏನೂ ಗೊತ್ತಾಗಂಗಿಲ್ಲಲ್ರಿ. ಯಾಕಂದ್ರೆ ಏಳನೇ ತಿಂಗ್ಳದಾಗ ಸ್ಕ್ಯಾನ್ ಮಾಡಿರೋದ್ರಿ, ಎಂಟನೇ ತಿಂಗ್ಳದಾಗ ಮಾಡಿರಂಗಿಲ್ಲ. ಈಗ ಮಗು ವೇಟ್ ಎಷ್ಟಾಗ್ಯದ, ಎಷ್ಟು ಕೆ ಜಿ ಆಗ್ಯದ ಮಗು ಎಲ್ಲ ಗೊತ್ತಾಗ್ತದೆ ಸ್ಕ್ಯಾನಿಂಗ್ ಮಾಡಿದ್ರೆ ಅಂಥೇಳಿ ಅವರ ಗೌರ್ಮೆಂಟ್ ಡಾಕ್ಟ್ರುಗಳು ಬರ್ದು ಕೊಟ್ಟಲ್ಲಿ ನಾವು ಹೋಗ್ಲಿಲ್ಲ ರೀ. ಈಗ ತಿಂಗಳ ತಿಂಗಳ ತೋರಿಸ್ಕೊಂಡಲ್ಲೇ ಹೋಗಿ ನಿನ್ನೆ ಸ್ಕ್ಯಾನಿಂಗ್ ಐತ್ರಿ ನಂದು ಒಂಬತ್ತನೇ ತಿಂಗ್ಳದ. ಈಗ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ್ ರಿಪೋರ್ಟ್ ಒಳಗೆ ಏನು ಬಂದದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಅದ ನೋಡ್ರಿ ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ್ ರಿಪೋರ್ಟು.
ಇದೇನು?
ನಿಮ್ಗೆ ಸನಿಲಿಂದ ತೋರ್ಸಕತ್ತೀನಿ ರೀ.
ಇದೇನು?
ಹಿಂಗೆ ಸರಿ, ಅದು ಇದು ಅದ. ಹಾಂ, ಸನಿಲಿಂದ ತೋರ್ಸಕತ್ತೀನಿ ರೀ, ಎಲ್ಲ ಗೊತ್ತಾಗ್ತಿರ್ಬೋದು ಅಂತ ಅನ್ಕೊಂಡೀನಿ ರೀ. ನೋಡ್ರಿ ಡೆಲಿವರಿ ಡೇಟು ಅದೆಲ್ಲ ಕೊಟ್ಟಾರ ನೋಡ್ರಿ ಇಲ್ಲೇ.
ಸಾಬಾನ್ ಹಚ್ಕೊಂಡಿ ಮತ್ತ ಹೌದದ.
ಡೆಲಿವರಿ ಡೇಟು ಆರನೇ ತಿಂಗಳು ಹದಿನೆಂಟಕ್ಕೆ ನೋಡ್ರಿ, ಕಾಣಿಸ್ತದಲ್ರಿ ಇಲ್ಲಿ ಹದಿನೆಂಟು ತಾರೀಕು ಕಾಣಿಸ್ತಿರ್ಬೋದು ನೋಡ್ರಿ.
ಮೀನ ಅದ, ಮೀನ ಅದ.
ಇಲ್ಲಿ ನೋಡ್ರಿ, ಡಿಲೆವರಿ ಫೈನಲ್ ಡೇಟು, ಡಿಲೆವರಿಯ ಫೈನಲ್ ಡೇಟು ಆರನೇ ತಿಂಗಳು ಹದಿನೆಂಟನೇ ತಾರೀಕಿನ ದಿವಸ ನೋಡ್ರಿ. ಇದು ಫೈನಲ್ ಡೇಟ್ ರೀ. ಅಂದ್ರೆ ಇದ್ರಿಗಿಂತ ಈ ಇವ್ರು ಕೊಟ್ಟಿರೋ ಡೇಟ್ಗಿಂತನೂ ಒಳಗಡೆನೆ ಡೆಲಿವರಿ ಆಗ್ತದೆ. ಯಾಕಂತಂದ್ರೆ ನನ್ಗೆ ಸಮ್ಮುಗ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಅವರು ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಕೊಟ್ಟಿರಿ ಡೇಟ್. ಆದರೆ ನಂದು ಡಿ ಆಗಸ್ಟ್ ಇಪ್ಪತ್ತೈದಕ್ಕೆ ಡೇಟ್ ಕೊಟ್ಟಿದ್ರಿ, ಇಪ್ಪತ್ನಾಲ್ಕಕ್ಕೆ ನಾನು ಡೆಲಿವರಿ ಆಗಿದ್ರು. ಒಂದು ದಿವಸ ಫರಕ್ ಆಗಿರೋದ್ರಿ ಅವ್ರು ಕೊಟ್ಟಿರೋ ಡೇಟಿಗೆ ಮತ್ತು ಡೆಲಿವರಿಗೆ. ಈ ಸರ್ತಿನೂ ಹಾಗೆ ಆಗ್ಬೋದು ಅಂತಲೇ ಅಂದ್ಕೊಂಡಿದ್ದೀನಿ ರೀ ನಾನು. ಮತ್ತು ಮಗುವಿಂದ ವೇಟ್ ಬಂದುಬಿಟ್ಟು ಎರಡೂವರೆ ಕೆ ಜಿ ಅದಂತ್ರಿ ಇವಾಗ ಮಗು. ಆದರೆ ಇನ್ನು ಹದಿನೆಂಟು ತಾರೀಕು ತನಕ ನನಗೆ ಟೈಮ್ ಅದಲ್ರಿ, ಇನ್ನು ಅಲ್ಲಿ ತನಕ ಮೂರು ಕೆ ಜಿ ತನಕನೂ ಆಗ್ತದೆ ಮಗು ಅಂತ ಹೇಳಿದಾರೆ ರೀ ಅವ್ರ ಮೇಡಮ್ ಅವರು. ಹಾಗಾಗಿ ಮಗುದ ಏನೂ ಸಮಸ್ಯೆ ಇಲ್ಲರಿ, ಮಗು ಅಂತೂ ಆರೋಗ್ಯವಾಗದ ರೀ, ಮಗು ಸರಿಯಾಗದ ಅಂತ ಹೇಳ್ಯಾರ ರೀ ಮೇಡಮ್ ಅವರು. ಮತ್ತು ಮಗುವಿನ ವೇಟ್ ಕೂಡ ಸರಿಯಾಗದ, ಎಲ್ಲ ಸರಿಯಾಗದ ಅಂತ ಹೇಳ್ಯಾರ ರೀ. ಡೆಲಿವರಿ ಅಂತೂ ನಾರ್ಮಲ್ ಅಂತಲೇ ಅಂದ್ಕೊಂಡಿದ್ದೇವೆ ನಾವು. ಯಾಕಂದ್ರೆ ಮೊದಲೆಲ್ಲ ನಾರ್ಮಲ್ ಡೆಲಿವರಿನೇ ಆಗ್ಯದ ರೀ, ಈ ಸರ್ತಿನೂ ನಾರ್ಮಲ್ ಡೆಲಿವರಿನೇ ಅಂತ ಅನ್ಕೊಂಡಿರಿ. ಮೇಡಮ್ ಅವ್ರು ಕೂಡ ಅಷ್ಟೇ ಹೇಳ್ಯಾರ ಅವ್ರು, ಎಲ್ಲನೂ ಸರಿಯಾಗದ, ಎಲ್ಲ ನಾರ್ಮಲ್ ಅದ, ಏನಿಲ್ಲ, ಆದ್ರೆ ನಿನಗೆ ಬ್ಲಡ್ ಮಾತ್ರ ಕಡಿಮೆ ಅದ ಅಂತ ಹೇಳ್ಯಾರ ಅವರು. ಅದಕ್ಕೆ ಒಂದು ಟಾನಿಕ್ ಬಾಟಲ್ ಕೂಡ ಕೊಟ್ಟಾರ್ರಿ ಬ್ಲಡ್ಡಿನ ಸಲುವಾಗಿ. ಇನ್ನು ಅಲ್ಲಿ ತನಕ ಮತ್ತೊಂದು ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಹೇಳಿ. ಯಾಕಂದ್ರೆ ಒಂಬತ್ತು ಪಾಯಿಂಟ್ ಮಾತ್ರ ಅದಲ್ರಿ ಬ್ಲಡ್, ಹತ್ತು ಪಾಯಿಂಟ್ ಆದರೂ ಮಿನಿಮಮ್ ಇರ್ಬೇಕಂತ್ರಿ ಡೆಲಿವರಿ ಟೈಮ್ನ್ಯಾಗ. ಅದಕ್ಕೆ ಒಂದು ಟಾನಿಕ್ ಬಾಟಲ್ ಕೊಟ್ಟಾರ್ರಿ. ಇದು ನೋಡ್ರಿ ಒಂಬತ್ತನೇ ತಿಂಗಳ ಫೈನಲ್ ಡೇಟು ಬಂತು. ಒಂಬತ್ತನೇ ತಿಂಗಳ ಸ್ಕ್ಯಾನಿಂಗ್ನ್ಯಾಗ ಫೈನಲ್ ಡೇಟು ಹೇಳಿನಲ್ರಿ ನಾನು, ಹದಿನೆಂಟನೇ ತಾರೀಕು ಡೇಟ್ ಕೊಟ್ಟಾರ್ರಿ. ಆದ್ರೆ ಇದ್ರಿಗಿಂತ ಮೊದಲು ಆಗ್ಬೋದು, ಆಮೇಲೂ ಆಗ್ಬೋದು ರೀ ಅವ್ರು ಮೇಡಮ್ ಅವ್ರು ಕೊಟ್ಟಿರೋ ಡೇಟ್ಗಿಂತನೂ.
ಆ ಕಡೆ ಈ ಕಡೆ ಆಗ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ರೀ. ಇನ್ನು ಪಾಪು ಬರೋದಕ್ಕೆ ಇನ್ನೊಂದು ಇಪ್ಪತ್ತೈದು ದಿವಸದ ಒಳಗಡೆ ಬರ್ಬೋದು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಇನ್ನೊಂದು ಇಪ್ಪತ್ತೈದು ದಿವಸ ಅಷ್ಟೇ ರೀ time. Delivery final date fix ಆಯ್ತು ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಎಲ್ಲರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದ ನನ್ಗೆ ತುಂಬಾ ಅಗತ್ಯ ಅದ. ದಯವಿಟ್ಟು ಎಲ್ಲರೂ ನನ್ಗೆ ಚೆನ್ನಾಗಿ ಡಿಲಿವರಿ ಆಗಲಿ ಮಗು ಮತ್ತು ನಂದು ಆರೋಗ್ಯ ಕೂಡ ಚೆನ್ನಾಗಿರಲಿ ಅಂಥೇಳಿ ನೀವೆಲ್ಲರೂ ಆಶೀರ್ವಾದ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ನಿಮ್ಮ ಆಶೀರ್ವಾದ ನನ್ನ ಮಗು ಮೇಲೆ ಇರಲಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.